ಭ್ರಷ್ಟಾಚಾರ ಮುಕ್ತ ರಾಜಕಾರಣಿ, ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲಿ ತನಕ ಈಶ್ವರ್ ಖಂಡ್ರೆ ಮೇಲೆ ಇಲ್ಲ. ಹಾಗಾಗಿ ಕ್ಲೀನ್ ಹ್ಯಾಂಡ್ ಪಾಲಿಟಿಷಿಯನ್ ಕರ್ನಾಟಕದಲ್ಲಿ ಇವತ್ತು ಪ್ರಸ್ತುತ ಈಶ್ವರ್ ಖಂಡ್ರೆ ಅವರ ಹೆಸರು ಮುಂಚೂಣಿಯಲ್ಲಿರುತ್ತೆ. ಕ್ಲೀನ್ ಹ್ಯಾಂಡ್, ಯಾವುದೇ ಕರಪ್ಷನ್ ಇಲ್ಲ, ಯಾವುದೇ ಸಣ್ಣ ಪುಟ್ಟ ಕೇಸ್ಗ ಈ ತರ ಸಿ ಡಿ ಕೇಸು, ಆ ಕೇಸು, ಈ case, blackmail case, murder case, ಅದು ಇದು ಇಂಥವುಗಳು ಏನೂ ಇಲ್ಲ ದೊಡ್ಡ ಮಟ್ಟಿಗೆ. ಹಾಗಾಗಿ ಕ್ಲೀನ್ ಹ್ಯಾಂಡ್ ಪಾಲಿಟಿಷಿಯನ್ ಯಾರಾದ್ರೂ ಇದ್ರೆ ಈಶ್ವರ್ ಖಂಡ್ರೆ. ಸೊ ಈ ಐದಾರು ಕಾರಣಗಳನ್ನ ಜೊತೆ ಜೊತೆಗೆ ಉತ್ತರ ಕರ್ನಾಟಕದವರು ಅನ್ನೋ ಒಂದು ದೊಡ್ಡ ಆಯುಧ ಕೂಡ ಈಶ್ವರ್ ಖಂಡ್ರೆ ಅವರ ಜೊತೆಗಿದೆ. ಈಶ್ವರ್ ಖಂಡ್ರೆ ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ರಾಜಕಾರಣಿ, ಕಾಂಗ್ರೆಸ್ ಪಕ್ಷದ್ದು. ಬೇರೆಯವರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಆದ್ರೆ ಸಮುದಾಯ ಯಾವುದೇ ಒಂದು ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನೀಡಬೇಕಾದ್ರೆ ಕೇವಲ ಒಬ್ಬ ವ್ಯಕ್ತಿಯಲ್ಲಿ ಎಷ್ಟು ದುಡ್ಡಿದೆ ಅಂತ ಅಳಿಲಿಕ್ಕಾಗಲ್ಲ, ಕೇವಲ ಒಬ್ಬ ವ್ಯಕ್ತಿ ಎಷ್ಟು ಸಲ ಗೆದ್ದಿದ್ದಾರೆ ಅಂತ ಅಳೆದು ಕೂಡ ಆ ಒಂದು ಸ್ಥಾನ ನೀಡ್ಲಿಕ್ಕಾಗಲ್ಲ. ಆ ಒಂದು ಸ್ಥಾನಕ್ಕೆ ಎಲ್ಲಾ ಕಡೆ mister three sixty three sixty ಅವರು ಫಿಟ್ ಆಗಿರ್ಬೇಕಾಗತ್ತೆ.